ಇದನ್ನು ಓಪನ್ ಮಾಡಿ ಹಿಂಗೆ ತೋರಿಸ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ಒಂದು ವಿಶೇಷತೆ ಇದೆ ಅಂತ ಅರ್ಥ. ನೋಡಿ, ಪಸೂತ್ ಅಂತ ಇದು ಆ್ಯಕ್ಚುಲಾಗಿ ನೀವೇನಾದರೂ ಅಪ್ಪಿತಪ್ಪಿ ಕಪ್ಪಲ್ಗೆ ಎಸ್ಪೆಷಲಿ ಒಂದೇ ಥರ ಹಾಕಬೇಕು, ಒಂದೇ ಥರ ಬಟ್ಟೆಗಳನ್ನ ಇಟ್ಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸೊ ಅವ್ರಿಗೆ ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಅಂತಂದರೆ ಇನ್ಕ್ಲೂಡಿಂಗ್ ಕರ್ಚೀಫ್ ಸಮೇತ ಈ ಪಸುತಲ್ಲಿ ಕರ್ಚೀಫು, ಒಂದೇ ಕಲರ್ ಶರ್ಟು, ಒಂದೇ ಕಲರ್ ಸ್ಯಾರಿ, ಅದ್ರ ಜೊತೆಗೆ ಧೋತಿ ಇದನ್ನು ಕೊಡ್ತಾರೆ. ಬನ್ನಿ ವೀಕ್ಷಕರೇ, ಇಲ್ಲೊಂದು ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, look at the combination and ಆ ಸ್ಕೈ ಬ್ಲೂ ಕಲರ್ ಎಷ್ಟು ಚೆನ್ನಾಗಿದೆ ಅಂತಂದರೆ, ಆ್ಯಂಡ್ ಚೆನ್ನಾಗಿರುವಂಥ ಧೋತಿ. ಈ ಸ್ಯಾರಿ ಅಂತೂ ನಾನು ನಿಮಗೆ ತೋರಿಸಲೇಬೇಕು. ಸೊ ಪ್ರಾಬಲಿ ಈ ಕಲೆಕ್ಷನ್ಸ್ ನಾನೆಲ್ಲೂ ನೋಡಿಲ್ಲ, ಅಂದರೆ ಈ ರೀತಿಯ ಕಲರ್ ಕಲೆಕ್ಷನ್ಸ್ ನಾನು ನೋಡಿರಲಿಲ್ಲ. ತುಂಬಾ ಚೆನ್ನಾಗಿದೆ. Look at this. ಮದುವೆ ಆಗೋರು, ಮದುವೆ ಆಗಿರೋರು, ಮದುವೆ ಯಾಕಪ್ಪ ಆದೆ ಅನ್ನೋರು ಇದೇನಾದರೂ ಗಿಫ್ಟ್ ಕೊಟ್ಬಿಟ್ರೆ ಖಂಡಿತವಾಗ್ಲೂ ಸಖತ್ತಾಗಿರುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ಸ್ಯಾರಿ ಇಲ್ಲಿದೆ. ಹೆಣ್ಮಕ್ಳಿಗಂತೂ ಇದನ್ನೇನಾದ್ರು ಕೊಟ್ಟರೆ ಅಯ್ಯೋ ನನ್ನ ಗಂಡ ತುಂಬ ಒಳ್ಳೆ ಅನ್ಕಂಡ್ರಿ, ಬೇಡ ಬೇಡ ಅಂದರೂ ಸೀರೆ ತಂದ್ಕೊಡ್ದೇನೆ ಅಂತ ಫುಲ್ ಖುಷಿ ಆಗ್ಬಿಡ್ತಾರೆ. ಸೊ ಒಟ್ಟಿನಲ್ಲಿ ಈ ರೀತಿಯ ಗಿಫ್ಟಿಂಗ್ ಆಪ್ಷನ್ ನಿಮ್ಗೇನಾದರೂ what is a valuable gift that I can give to the couples ಅಂತಂದರೆ ಇಲ್ಲಿದೆ ನೋಡ್ರಿ. ಇದನ್ನ ನೋಡಿದ ತಕ್ಷಣ ಯಾರಿಗೆ ತಾನೇ ಮನಸ್ಸೋ ಇಚ್ಛೆ ಇಷ್ಟ ಆಗಲ್ಲ ಹೇಳಿ? ನಿಮ್ಮ ಮೇಲೆ ಗೌರವ ಜಾಸ್ತಿ ಆಗುತ್ತೆ. ಈ ಕೊಟ್ಟಿರೋ ಬಟ್ಟೆಗೂ ಅಷ್ಟೇ ಗೌರವ ಇದೆ. ಈ ಸುದರ್ಶನ್ ಸಿಲ್ಕ್ಸ್ ಬಗ್ಗೆ ಏನು ಹೇಳ್ತೀರಾ ನೀವು?
Because of this we are here. ಇಲ್ಲಿ ಕಸ್ಟಮರ್ಸಿಂದನೇ ನಾವು, ಸೊ ನಾವು ಏನೇ ಮಾಡಿದ್ರು it's for customer satisfaction and everything. ನಾವು ರೆಗ್ಯುಲರ್ ಆಗಿ ಫೀಡ್ಬ್ಯಾಕ್ ಫಾರ್ಮ್ಸ್ ಕೂಡ ಕೊಡ್ತಿರ್ತೀವಿ. ಸೊ ಅವ್ರಿಗೇನು ಅನಿಸುತ್ತೆ ನಮ್ಮ ಸಂಸ್ಥೆ ಬಗ್ಗೆ, ನಾವೇನು ಇಂಪ್ರೂವ್ ಮಾಡ್ಕೊಬೇಕು ಅವ್ರಿಗೋಸ್ಕರ, ಅದೆಲ್ಲ ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ಸಂಸ್ಥೆ ಇರೋದು it's for everyone, it's for everyone.
yeah,
So ನಮ್ಮ ಕಸ್ಟಮರ್ ಬೇಸ್ ಕೂಡ ನಮ್ಮ ಸ್ಟಾರ್ಟಿಂಗ್ ಪ್ರೈಸಸ್ ಸ್ಯಾರೀಸಲ್ಲಿ ಟೂ ಹಂಡ್ರೆಡ್ ಇದೆ, ಅಪ್ ಟು ಟೂ ಲ್ಯಾಕ್ಸ್ವರೆಗೂ ಇದೆ. ಸೊ ನಾವು ಎಲ್ಲರನ್ನೂ ಅಕಾಮಡೇಟ್ ಮಾಡ್ಕೊಬೇಕು.
ಕರೆಕ್ಟ್.
ಆ್ಯಂಡ್ ಹಬ್ಬದ ಟೈಮಲ್ಲೆಲ್ಲ ಎಲ್ಲರಿಗೂ ಆಬ್ವಿಯಸ್ಲಿ ಒಳ್ಳೆ ಬಟ್ಟೆ ಹಾಕೊಬೇಕು, ಹೊಸದು ಹಾಕೊಬೇಕು, ಆ ಥರದ್ದೆಲ್ಲ ಇದ್ದೇ ಇರುತ್ತೆ. ಸೊ ಎಲ್ಲರಿಗೂ ಖುಷಿ ಕೊಟ್ಟು ನಾವು ಖುಷಿ ಪಡೋದೇ ನಮ್ಮದು ಉದ್ದೇಶ.
ಯಾವಾಗಲೂ ಅಷ್ಟೇ ಶಾಪಿಂಗ್ ಅಂದಿದ ತಕ್ಷಣ ಹೆಸರುವಾಸಿ ಆಗಿರುವಂಥ ಒಂದು ಬ್ರ್ಯಾಂಡ್ ಸದಾ ಬೆಂಗಳೂರಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಗುಣಗುಡ್ತಾ ಇರುತ್ತೆ ಅಂತಂದರೆ it is none other than Malleshwaram new Sudarshan Silks. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲ ರೀತಿಯ ಉಡುಪುಗಳು ಬೇಕಂತಂದರೆ ಖಂಡಿತವಾಗ್ಲೂ ನೀವು ಬರಬೇಕಾಗಿರೋದು ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ಗೆ. ಫ್ಯಾಮಿಲಿ ಮೆಂಬರ್ಸ್ ಬಂತಂದರೆ ಅಲ್ಲಿಗೊಂದು ಫ್ಲೋರ್ ಇದೆ. ಈ ಗಾಗ್ರಾ ಮತ್ತು ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಉಡುಪುಗಳು ಅದಕ್ಕೆ ಅಂತ ಒಂದು ಸಪ್ರೇಟ್ ಫ್ಲೋರ್ ಇದೆ. ಆ್ಯಂಡ್ ಇವಾಗ ನಾವಿರುವಂಥದ್ದು ಜೆಂಟ್ಲ್ಮ್ಯಾನ್ಗೆ. ಹೌದು, ಫ್ಯಾಮಿಲಿಯ ಪ್ರತಿಯೊಬ್ಬ ಮೆನ್ಸ್ ಬಂದು ಶಾಪಿಂಗ್ ಮಾಡುವಂಥ ಒಂದು ಸೂಪರ್ ಆಗಿರುವಂಥ ಒಂದು ರೀತಿಯಲ್ಲಿ ತುಂಬಾ ಸ್ವಚ್ಛವಾಗಿ, ಆನಂದವಾಗಿ, ಸೊಗಸಾಗಿ, ಸುಂದರವಾಗಿರುವಂಥ ಎಲ್ಲ ರೀತಿಯ ಉಡುಪುಗಳು ನಿಮಗೆ ರೆಡಿಮೇಡಿಂದ ಹಿಡಿದು ನೀವು ಹೊಲ್ಸ್ಕೊಳೋಂಥ ಬಟ್ಟೆಗಳಿಂದ ಹಿಡಿದು ಎಲ್ಲ ರೀತಿಯ ಗಾರ್ಮೆಂಟ್ಸ್ ಇಲ್ಲಿ ಸಿಗುತ್ತೆ. ಹಾಯ್ ಸರ್, ನಿಮ್ಮ ಹೆಸರು?
ಆ ನಮ್ಮ ಹೆಸರು ಆದಿಶೇಷ ಅಂತೇಳಿ.
Adishesha. Very nice sir. Adishesha ಅನ್ನೋದ್ರಲ್ಲೇ ಆದಿ ಮತ್ತು ಶೇಷ ಎಲ್ಲ ದೇವ್ರುಗಳು ನೀವೇ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ ಹಿಂಗೆ.
ಹಾಂ, ಹೌದು ಸರ್, ಹೌದು.
<laughs> Very nice. Okay Adishesha ಅವರೇ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ?
ನಾವು ಇದು ಶೋರೂಮ್ ಓಪನ್ ಆದಾಗಲಿಂದನೂ ಸುಮಾರು ಹತ್ತು ವರ್ಷಗಳಿಂದವರೆಗೂ ನಾವು ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ, ಹೇಗಿದೆ ಸರ್ ಕೆಲಸ ಎಲ್ಲ?
ಆ ಕೆಲಸ ಎಲ್ಲ ಸೂಪರಾಗಿದೆ. ನಮ್ಮಲ್ಲಿ ಆರನೇ ಮಹಡಿಯಲ್ಲಿ ಬೇಕಾಗುವಂತಹ ಮದುವೆ ಸಮಾರಂಭಗಳಿಗೆ ಸೂಟುಗಳು, ಯಾಕಂದರೆ ಪ್ರತಿಯೊಬ್ಬರಿಗೂ ಸೂಟು ಅನ್ನೋದನ್ನು ಬೇಕಾಗುತ್ತೆ. ಸೊ ಅದರಿಂದ ನಮ್ಮಲ್ಲಿ ಎಲ್ಲ ಥರದ್ದು ಸೂಟು ರೆಡಿಮೇಡ್ ಆಗಲಿ ಅಥವಾ ಬಟ್ಟೆ ಆಗಲಿ ನಮ್ಮಲ್ಲಿ ಎಲ್ಲ ಥರದ್ದು ಸಿಗುತ್ತದೆ.
ಓಕೆ, ಹೇಳಿ.
ಮತ್ತು ಮತ್ತು ನಮ್ಮಲ್ಲಿ ರೆಡಿಮೇಡು ಅಂದರೆ ಪ್ಯಾಂಟು, ಶರ್ಟು ಇವೆಲ್ಲ ರೆಡಿಮೇಡು ಗಾರ್ಮೆಂಟ್ಸು ಇದು ನಮ್ಮಲ್ಲಿ ಸಿಗುತ್ತೆ.
ಈ ನೀವೊಂದು ಸ್ವಲ್ಪ ಕಾಫಿ ಕುಡಿಯೋದಕ್ಕೆ ಹೊರಗಡೆ ಹೋಗಬೇಕು ಅಂತ ಏನಿಲ್ಲ. ಅಣ್ಣ ಆವಾಗಲೇ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು ಹೋಟ್ಲು ಸಿಗುತ್ತೆ ಅಂತ. ಹೋಟ್ಲು ಸಿಗುತ್ತೆ ಅಂತಂದರೆ ಇಲ್ಲಿಯ ವ್ಯವಸ್ಥೆ ತಿಂಡಿಗೆ ಮತ್ತು ಊಟಕ್ಕೆ, ಕಾಫಿಗೆ, ಟೀಗೆ ಫ್ಯಾಮಿಲಿ ಸಮೇತ ಬರ್ತಾರೆ ಶಾಪಿಂಗ್ಗೆ. ಅವಾಗೆಲ್ಲೋ ಒಂದು ಕಡೆ ಮಕ್ಕಳು ಹತ್ರೆ ಕರ್ಕೊಂಡೋಗಿ ಬಿಸಿನೀರಿಂದ ಹಿಡಿದು ಬಿಸಿ ಬಿಸಿ ಊಟದವರೆಗೂ ಇಲ್ಲಿ ಸಿಗುತ್ತೆ. ಸರ್ವೀಸ್ ಅಂತ ಬಂತು ಅಂತಂದರೆ, ಊಟ ಅಂತ ಬಂತು ಅಂತಂದರೆ ಎಲ್ಲರಿಗೂ ಸರಿಸಮವಾಗಿ ನೀಡುವಂಥ ಒಂದು ಮ ಆದ್ಯತೆ ನಮ್ಮ ಸುದರ್ಶನ್ ಸಿಲ್ಕ್ಸಲ್ಲಿ ಇದೆ. ಅದಕ್ಕೆ ಹೇಳೋದು ಒಂದು ಯೂನಿಫಾರ್ಮಿಟಿ ಅಂತ. ಕೆಲಸದಲ್ಲಿ ಯೂನಿಫಾರ್ಮಿಟಿ ಬೇಕು ಅನ್ನೋದಕ್ಕೆ ನಮ್ಮ ಸುದರ್ಶನ್ ಸಿಲ್ಕ್ಸ್ ಕೊಟ್ಟಿರುವಂಥ ಅದ್ಭುತವಾದ ಯೂನಿಫಾರ್ಮಿಟಿ ಇದು. ಈ ಯೂನಿಫಾರ್ಮಿಟಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಅವರು ಇದ್ದಾರೆ ಅಂತ. ನೋಡಿ, ಪ್ರತಿಯೊಬ್ಬರು ಅಷ್ಟೇ with shoes, with nice shirt, with ironed one they have come here. Sudarshan Silks ಬಂದು ಆರನೇ ಮಹಡಿಲಿ ನಾನಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ಕಲೆಕ್ಷನ್ಸ್. ಅಲ್ಲಿಂದ ಹಿಡಿದು ಆ ಎಡ್ಜಿಂದ ಹಿಡಿದು ಈ ಎಡ್ಜಿವರೆಗೂ ನೀವು ನೋಡ್ತಾ ಇದ್ದೀರಾ. It's all a men's collection. So ಬನ್ನಿ ಶಾಪಿಂಗ್ ಮಾಡಿ. This floor is especially dedicate to your fathers and also all the mens, gentlemans over there. Semi silks, semi soft silk, raw silk ಮತ್ತು ಎಂಬ್ರಾಯ್ಡಿ ಸ್ಯಾರೀಸ್ ಇವೆಲ್ಲವೂ ಸಿಗುವಂಥದ್ದು ನಮ್ಮ ಮಲ್ಲೇಶ್ವರಂನ ಸುದರ್ಶನ್ ಸಿಲ್ಕ್ಸ್ ಇರುವಂಥದ್ದು. ಏಯ್ತ್ ಕ್ರಾಸಲ್ಲಿರುವಂಥ ಫಸ್ಟ್ ಫ್ಲೋರಲ್ಲಿ ನಾವಿದ್ದೀವಿ, ಒಂದನೇ ಮಹಡಿಯಲ್ಲಿ. ನೀವು ನೋಡ್ತಾ ಇದ್ದೀರಾ ಇದೆಲ್ಲ ಪ್ರಿಂಟೆಡ್ ಸ್ಯಾರೀಸ್. I believe ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿ, ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಇದ್ರ ಬಗ್ಗೆ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಚೇತನ ಚೇತನ ಆಗು ನೀ ಅನಿಕೇತನ ಅಂತ ಹೇಳುವಂಥ ಚೇತನ ನಮ್ಮ ಜೊತೆ ಇದ್ದಾರೆ. ಹಾಯ್ ಚೇತನ, ಇಲ್ಲಿರುವಂಥ ಕಲೆಕ್ಷನ್ಸ್ ಬಗ್ಗೆ ಹೇಳಿ ಪ್ಲೀಸ್.
ಹಾಯ್. ಕಲೆಕ್ಷನ್ಸಲ್ಲಿ ಸೆಮಿ ಸಿಲ್ಕು, ಟಿಶ್ಯೂ ಸ್ಯಾರೀಸು, ಇದು ಮೂವಿಂಗಲ್ಲಿ ಜಾಸ್ತಿ ಇದೆ ಟಿಶ್ಯೂ ಸ್ಯಾರೀಸಲ್ಲಿ. ಇವಾಗ three three and half four ಎಲ್ಲ ಅಂದರೆ ಗಿಫ್ಟಿಂಗ್ ಸ್ಯಾರೀಸ್ ಅಂದರೆ ಈ ಥರ ಇದೆ. ಸೆಮಿ ಸಿಲ್ಕ್ ಇದೆ, ಪ್ಲೈನ್ ವಿತ್ ಬಾರ್ಡರು, ಬುಟ್ಟ ವೆರೈಟಿ, ಗ್ರ್ಯಾಂಡ್ ಲುಕ್ಕಾಗಿ ಕಾಣೋ ಥರ ವೆರೈಟೀಸ್ ಇದೆ ಇಲ್ಲಿ.
ಓಕೆ, ಇಲ್ಲಿ ಯೂಶುವಲ್ ಆಗಿ ಜಾಸ್ತಿ ಫಾಸ್ಟ್ ಮೂವಿಂಗ್ ಇರುವಂಥದ್ದು ಯಾವುದು?
Tissue saree soft silk
Okay, ಎಷ್ಟು ರೇಂಜ್ ಶುರುವಾಗಿ ಎಷ್ಟು ರೇಂಜ್ ಗಂಟ ಇದೆ?
ಫೈವ್ ನೈಂಟಿಯಿಂದ ಇಲ್ಲಿ ಫೋರ್ ಆ್ಯಂಡ್ ಹಾಫ್ ವರೆಗೂ ಇದೆ. ಸೆಮಿ ಸಿಲ್ಕಲ್ಲಿ ಗ್ರ್ಯಾಂಡಾಗಿ ರಿಚಾಗಿ ಕಾಣುತ್ತೆ.
ಹಾಂ,
ತೌಸಂಡ್ six hundred five ಹಂಡ್ರೆಡಲ್ಲಿ ರೇಂಜಲ್ಲಿ ಸಿಗುತ್ತೆ.
ಇದು it's it's ಇದು ಯಾವ ಸೆಮಿ ಸಿಲ್ಕ್ ಇದು, ಕರೆಕ್ಟ್ ಅಲ್ವಾ ಮೆಟೀರಿಯಲ್? ಹಾಂ, ಲವ್ಲಿ. ಸೊ ಚೇತನ ಜೊತೆ ಆ್ಯಂಕರ್ ರಂಜಿತ್ ಇಲ್ಲಿ ತೌಸಂಡ್ ಸಿಕ್ಸ್ ನೈಂಟಿಗೆ ಇಷ್ಟು ಚೆನ್ನಾಗಿರುವಂಥದ್ದು. ಹೆಣ್ಮಕ್ಳಂತೂ ತಗೊಳ್ಳೆ, ನನಗೊಂದಿಲ್ಲಿ, ನಮ್ಮ ಆಂಟಿಗೊಂದಿಲ್ಲಿ, ನಮ್ಮ ಚಿಕ್ಕಮ್ಮನಿಗೊಂದಿಲ್ಲಿ ಅಂತ ಹೇಳಿ ಮದುವೆಗೆ ಹೋದಾಗ ಅಕ್ಕ ಈ ತೌಸಂಡ್ ಸಿಕ್ಸ್ ನೈಂಟಿ ಎಲ್ಲ ಕಣೆ ಹತ್ತು ಸಾವಿರ ರೂಪಾಯಿ ಸೀರೆ ಬರೀ ಆರು ಸಾವಿರ ರೂಪಾಯಿಗೆ ತೊಗೊಂಬಂದಿನಿ ಅಂತ ಹೇಳೋ ರೇಂಜಿಗೆ ಬಿಲ್ಡಪ್ ಇದೆ ಇದು. ತುಂಬಾ ಚೆನ್ನಾಗಿದೆ. Look at the variety and it looks so elegant. Trust me, ಬಟ್ಟೆ ಇದನ್ನ ಆರಾಮ್ಸೆ ವಾಶ್ ಕೂಡ ಮಾಡ್ಬೋದು, ಆದರೆ ಡ್ರೈ ಕ್ಲೀನಿಂಗ್ ಕೊಡಬೇಕಾಗತ್ತೆ ನೀವು ಅವಾಗ ಅವಾಗ ಅಲ್ವಾ? ಸೊ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ನೀವು ಬಂತು ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುವಂಥ ಎಲ್ಲ ಕಲೆಕ್ಷನ್ಸು ಇಲ್ಲಿ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ ರಾಶಿಗಟ್ಟಲೆ ಸ್ಯಾರಿನ ಹಾಕಿದ್ದಾರೆ. ಹೆಣ್ಮಕ್ಳು ತುಂಬಾನೇ ಕಲೆಕ್ಷನ್ಸ್ ನೋಡಿ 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 ಅವ್ರಿಗೆ ಬೇಜಾರಾಗಬೇಕು ಹೊರತು ತೋರಿಸಿ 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 ಅವ್ರಿಗೆ ಬೇಜಾರಾಗಲ್ಲ. ಹಾಗಾದ್ರೆ ಇಲ್ಲೊಬ್ರು ಮೇಡಮ್ ಇದ್ದಾರೆ. Madam hi, Hi, lovely madam.
hi.
ಇಷ್ಟೊಂದು ಕಲೆಕ್ಷನ್ ನೀವೇನ ತೆಗ್ಸಿರೋದು?
ಇಲ್ಲ, ಬೇರೆ.
ಓಕೆ, ನಿಮ್ಮ ಹೆಸರು?
ಕುಮಾರಿ ಅಂತ.
ಕುಮಾರಿ ಮೇಡಮ್, ನೀವು ಎಷ್ಟು ವರ್ಷದಿಂದ ಸುದರ್ಶನ್ ಸಿಲ್ಕ್ಸ್ಗೆ ಬರ್ತಿದ್ದೀರಾ?
ಒಂದು ಆರೇಳು ವರ್ಷದಿಂದ ಬರ್ತಾಯಿದ್ದೀನಿ.
ಆರು ಏಳು ವರ್ಷದಿಂದ. ಸೊ ಈಗ ಬಂದಿರುವಂಥ ಕಾರಣ ತಿಳ್ಕೊಬೋದಾ? ಯಾವ ಒಂದು ಫೆಸ್ಟಿವಲ್ಗೆ ಅಥವಾ ಯಾವ ಒಂದು ಕಾರಣಕ್ಕೆ ಶಾಪಿಂಗ್ ಅಂತ?
ವರಲಕ್ಷ್ಮಿಯಾಗಿ.
ಓ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀರಾ? ಹಾಂ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಫ್ಟ್ ಸಿಲ್ಕ್ ಕೊಟ್ಬಿಟ್ಟು ವರಮಹಾಲಕ್ಷ್ಮಿ ಹಂಗೆ ಸಾಫ್ಟಾಗಿ ಮನೆ ಕರ್ಕೊಂಬಂದ್ಬಿಡೋಣ ಅಂತ ಅಲ್ವಾ? Lovely, super. And ಅವರು ಒಬ್ಬರೇ ಮಾತ್ರ ಬಂದಿಲ್ಲ, ಅವ್ರ ಜೊತೆ ಫ್ಯಾಮಿಲಿ ಮೆಂಬರ್ ಬಂದಿದ್ದಾರೆ. Hello, hi, what's your name?
Hi, I'm Sneha.
ಈ ಸುದರ್ಶನ್ ಸಿಲ್ಕ್ಸ್ನ ಕಲೆಕ್ಷನ್ಸ್ ಬಗ್ಗೆ ನಿಮ್ಮ ಒಂದು ಮಾತು.
ಚೆನ್ನಾಗಿದೆ ಕಲೆಕ್ಷನ್ಸು, ತುಂಬ ವೆರೈಟಿ ಇದೆ ಮತ್ತು ಡಿಫ್ರೆಂಟ್ ಕೈಂಡ್ಸ್ ಆಫ್ ಸ್ಯಾರೀಸ್ ಇದೆ.
ವರ್ಷದಲ್ಲಿ ಒಂದು ಎಷ್ಟು ಸತಿ ಬರ್ತೀರಾ ಇಲ್ಲಿ ಶಾಪಿಂಗ್ಗೆ?
ಆನ್ ಮಂತ್ಲಿನಾ ಇಲ್ಲ ಇಯರ್?
ನೋಡಿ, ಸಖತ್ತಾಗಿದೆ. ವರ್ಷದಲ್ಲಿ ಎಷ್ಟು ಸತಿ ಬರ್ತೀರಾ ಅಂದರೆ ಮಂತ್ಲಿನಾ ಇಲ್ಲ ಇಯರಾ ಅಂತ ಕೇಳ್ತಿದ್ದಾರೆ. ಒಟ್ನಲ್ಲಿ ನಾನು ರಿಪೀಟ್ ಮಾಡ್ತೀನಿ, ವರ್ಷದಲ್ಲಿ ಎಷ್ಟು ಸರ್ತಿ? ಟೂ ತ್ರೀ ಟೈಮ್ಸ್ ಬರ್ತೀರಾ. ಸೊ ಯೂಶಲಿ ನಿಮಗೆ ಇಷ್ಟ ಆಗುವಂಥ ಸ್ಯಾರಿ ಯಾವುದಿಲ್ಲಿ?
ನನಗೆ ಫ್ಯಾನ್ಸಿ ಸ್ಯಾರೀಸ್ ಇಷ್ಟ ಜಾಸ್ತಿ.
ಒಂದೇ ಒಂದು ಮಾತು ನಮ್ಮ ವೀಕ್ಷಕರಿಗೆ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಬಗ್ಗೆ ಏನು ಹೇಳ್ತೀರಾ? ಸಖತ್ತಾಗಿ ಹೇಳಿದ್ರು, ಹೇಳೋದಕ್ಕೆ ಮಾತೇ ಇಲ್ಲ ಸರ್, ಪದಗಳಿಲ್ಲ, ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ಸು ಹ್ಞೂ ಇದರಲ್ಲಿ ಅರ್ಥದಲ್ಲಿರೋದು. ಸೊ ಒಟ್ಟಿನಲ್ಲಿ ಇದಿಷ್ಟು ಇವರ ಮಾತುಕತೆ ಆಗಿತ್ತು. ಇದೇ ರೀತಿ ಫ್ಯಾಮಿಲಿ ಜೊತೆ ಬಂದು ಶಾಪಿಂಗ್ನ ಮಾಡಿ. And I wish them all the best, good luck, thank you so much. ಕಸ್ಟಮರ್ಸ್ಗಳಿಂದ ಒಂದಷ್ಟು ಡಿಮ್ಯಾಂಡ್ಗಳು ಬರ್ತಾ ಇರುತ್ತೆ, ಇದನ್ನೆಲ್ಲ ಫುಲ್ಫಿಲ್ ಮಾಡೋಕೆ ಹೆಂಗೆ ಮಾಡ್ತೀರಾ ನೀವೆಲ್ಲ?
ಸರ್, ನಮಗೆ ಡಿಮ್ಯಾಂಡ್ಸು ಡೈಲಿ ಬರ್ತಾ ಇರುತ್ತೆ. ಏನಂದರೆ ಇವಾಗಳದ್ದು ಜನ್ರೇಷನ್ನೇ ಆ ಥರ ಇದೆ. ಸೊ ಕಸ್ಟಮರ್ಸ್ಗೆ ತುಂಬ ಚಾಯ್ಸಸ್ ಇದೆ, ತುಂಬ ಸ್ಟೋರ್ಸ್ ಇದೆ.
ಹೌದು.
ಸೊ ಡೈಲಿ ಹೊಸ ಹೊಸ್ತು ನೋಡ್ತಾ ಇರ್ತಾರೆ. ಸೊ ಅವ್ರು ನೋಡ್ತಾ ಇದ್ದಾಗ ಇಲ್ಲಿ ನಮ್ಮ ಸ್ಟಾಫ್ಗಳು ನಮಗೂ ಅಪ್ಡೇಟ್ ಮಾಡ್ತಾರೆ. ನಾವು ಅವ್ರನ್ನ ಕೇಳ್ತಾ ಇರ್ತೀವಿ ಸ್ಟಾಫ್ಸ್ನ. ಕಸ್ಟಮರ್ಸು ಯಾವುದೇ ಒಂದು ಕಸ್ಟಮರು ನಮ್ಮ ಹತ್ರ ಪರ್ಚೇಸ್ ಮಾಡದೆ ಒಂದು ಕಸ್ಟಮರ್ ಆಚೆ ಹೋದ್ರೂ ನಾವು ಫಸ್ಟ್ ಕೇಳೋದು ಅದನ್ನೇ, ಯಾಕಪ್ಪ ಕಸ್ಟಮರು ಹಿಂತಿರುಗಿದ್ರು, ಏನಕ್ಕೆ ವಾಪಸ್ ಹೋದರು, ಏನೂ ತೊಗೊಂಡೆ.
ಹ್ಞೂ ಖಂಡಿತವಾಗ್ಲು. ಓಕೆ ಓಕೆ ಹಾಂ
ಸೊ ಅವರು ನಮಗೆ ಹೇಳ್ತಾರೆ, ಸರ್ ಇಲ್ಲ ಸರ್ ಕಸ್ಟಮರ್ ಇಂಥದ್ದು ಕೇಳಿದ್ರು ಅಂಥದ್ದು ಕೇಳಿದ್ರು ಅಂತ. ಸೊ ಆವಾಗ ನಾವು ಅದನ್ನು ಇಮಿಡಿಯೇಟಾಗಿ ನಾವು ನಮ್ಮ ಒಂದು ಮ್ಯಾನುಫ್ಯಾಕ್ಚರರ್ಸ್ ಜೊತೆ ಡಿಸ್ಕಸ್ ಮಾಡಿ, ಸೊ ಇವಾಗ ಟ್ರೆಂಡ್ ಈ ಥರ ಇದೆ, ಸೊ ಅಪ್ಕಮಿಂಗು ನಾವು ಇದನ್ನು ಡೆವಲಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೇ ಖುದ್ದಾಗಿ ನಮ್ಮದೇ ಇನ್ ಹೌಸ್ ಡಿಸೈನರ್ಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಹತ್ರ ಡಿಸ್ಕಸ್ ಮಾಡಿ ಮ್ಯಾನುಫ್ಯಾಕ್ಚರರ್ಸ್ಗಳು ನಮಗೋಸ್ಕರನೇ ತಯಾರು ಮಾಡಿ ಕೊಡ್ತಾರೆ.
ಓಕೆ ಓಕೆ ಹ್ಞೂ ಹ್ಞೂ
ಸೊ ಅವ್ರ ಹತ್ರ ಎಲ್ಲ ನಾವು ಮಾತಾಡಿ ಕಸ್ಟಮರ್ಸ್ಗೆ ಅವ್ರು ಕೇಳಿದ್ದು ಡಿಸೈನ್ಸು, ಕಲರ್ಸು ಸೊ ಎಲ್ಲ ಕೊಡೋದಕ್ಕೆ ನಾವು ಒಂದು ಇದು ಮಾಡ್ತೀವಿ ಸರ್.
ಓಕೆ ಹ್ಞೂ ಹ್ಞೂ ಓಕೆ ಸರ್, ಈಗ ಬಂದಿರುವಂಥ ಎಲ್ಲ ಕಸ್ಟಮರ್ ನಾನು ಕೇಳ್ಪಟ್ಟಂಗೆ ಒಂದು ಪ್ರ ಪ್ರಶ್ನೆ ನಾನು ಕೇಳಿದೆ ಅವ್ರಿಗೆ. ಅವ್ರು ಹೇಳಿದ್ರು ನಮ್ಮ ಅಜ್ಜಿ ಮತ್ತು ಅವ್ರ ಅಮ್ಮನೂ ಕೂಡ ಸುದರ್ಶನಲ್ಲಿ ಪರ್ಚೇಸ್ ಮಾಡ್ತಿದ್ರು ಅಂತ. Sir, how do you maintain this kind of a relationship with a customer? ಅಂದರೆ ನೋಡಿ, ಅವ್ರ ಅಜ್ಜಿ ತಾತನ ಕಾಲದಿಂದಲೂ ತೊಗೊಂಬರ್ತಾ ಇದ್ದಾರೆ, ಅವರ ಮಗಳು ಮೊಮ್ಮಗಳು ಕೂಡ ಇಲ್ಲೇ ಶಾಪಿಂಗ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಷ್ಟು ಪ್ರೌಡ್ ಫೀಲ್ ಇದೆ ಸರ್ ನಿಮಗೆ?
ಇಲ್ಲ, ತುಂಬ ಹೆಮ್ಮೆ ಅನಿಸುತ್ತೆ ನಮಗೆ.
ಹಾಂ
ಏಕೆಂದರೆ ಕಸ್ಟಮರ್ಸು ಅಷ್ಟು ಭರವಸೆ ನಮಗೆ ನಮ್ಮ ಮೇಲೆ ಇಟ್ಟಿದ್ದಾರೆ. ಏನಂದರೆ ಇವಾಗ ಹಿಂದೆಯಿಂದನೂ ಸ್ಯಾರೀಸ್ ಅಂದರೆ ನಮ್ಮ ಒಂದು ಟ್ರೆಡಿಷ್ನಲ್ಲು, ನಮ್ಮೊಂದು ಕಲ್ಚರು.
ಹ್ಞೂ
ಸೊ ಅದು ಯಾವತ್ತೂ ಫೇಡ್ ಔಟ್ ಆಗಲ್ಲ.
ಹ್ಞೂ
ಸೊ ಇನ್ನು ಹೊಸ ಹೊಸ ಡಿಸೈನ್ಸ್ಗಳು ಬರ್ಬೋದೇ ಹೊರತು, ಹೊಸ ಕಾಂಬಿನೇಷನ್ಸ್ಗಳು ಬರ್ಬೋದೇ ಹೊರತು, ಬಟ್ ಸ್ಯಾರಿ ಅಂದರೆ ಅದಕ್ಕೆ ಆದಂಥ ಒಂದು ಗ್ರೇಸ್ ಇದೆ.
ಅದಕ್ಕೆ ಆದಂಥ ಒಂದು ಮಹತ್ವ ಇದೆ. ಅದು ಯಾರು ಬೇಕಾದರೂ ಉಡ್ಬೋದು.
ಖಂಡಿತವಾಗ್ಲೂ.
ಅಂದರೆ ಓಲ್ಡರ್ ಜನ್ರೇಷನ್ನವರು ಇಡ್ಬೋದು, ಈಗಿನ ಜನ್ರೇಷನ್ನವರು. ಈಗ ಏನಾಗಿದೆ ಅಂದರೆ ಟ್ರೆಂಡ್ ಏನಾಗೋಗ್ಬಿಟ್ಟಿದೆ ಅಂದರೆ, ಈಗ ಎಲ್ಲರೂ ಈಗಿನ ಜನ್ರೇಷನ್ನವರು ಅವ್ರ ಅಜ್ಜಿ ಅವ್ರ ತಾಯಿಯವ್ರು ಉಡ್ತಾ ಇದ್ದಿದ್ದ ಸೀರೆಗಳು ಆ ಒಂದು ಸೀರೆಗಳ್ನ ಈಗ ಕೇಳ್ತಾ ಇದ್ದಾರೆ.
ಹ್ಞೂ ಹೌದು ಹೌದು ನಿಜ.
ಹಾಂ, ಸೊ ನಮಗೆ ಏನಾಗಿದೆ, ಕಸ್ಟಮರ್ಸು ಒಂದು ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡೋದಕ್ಕೆ ಅವರ ಒಂದು ಅವರೊಂದು ಇದನ್ನೇ ಕಾರಣ ಅಂತ ನಾನು ಹೇಳಬಲ್ಲೆ.
ಹ್ಞೂ ಇಷ್ಟೆಲ್ಲ ನೀವು ಏಯ್ತ್ ಫ್ಲೋರ್ವರೆಗೂ ಇದೆ, ಅದರಲ್ಲಿ ಮೆನ್ಸ್ ಕಲೆಕ್ಷನ್ಸ್ ಇದೆ, ಕಿಡ್ಸ್ ಕಲೆಕ್ಷನ್ಸ್ ಇದೆ, ಜ್ಯುವೆಲ್ರಿ ಇದೆ. Sir, tell me one thing, ಇಷ್ಟು ಜವಾಬ್ದಾರಿಗಳನ್ನ ತಗೊಂಡು how do how do you update yourself? Okay, ಈ ಥರದ್ದು ಮಾಡಬೇಕು ಅಂತಂದಾಗ ಯಾವ ರೀತಿ ಥಾಟ್ಸ್ಗಳು ಓಡುತ್ತೆ ನಿಮ್ಮಲ್ಲಿ?
ಸರ್, ನಮಗೆ ಏನಂದರೆ ಮೇಜರು ನಮ್ಮ ಕಸ್ಟಮರ್ಸು ಇನ್ಪುಟ್ ಕೊಡ್ತಾರೆ, ಪ್ಲಸ್ಸು ನಮ್ಮ ಸ್ಟಾಫ್ ಹತ್ರ ರೆಗ್ಯುಲರ್ ಮೀಟಿಂಗ್ಸ್ನ ನಾವು ಮಾಡ್ತೀವಿ.
Very nice.
So ಏನು ಕಸ್ಟಮರ್ಸ್ ರಿವ್ಯೂಸ್ ಏನಿದೆ, ಸೊ ಏನು ಬೇಕಾಗಿದೆ ಅವ್ರಿಗೆ ಅಂತ ಹೇಳಿ ಎವ್ರಿ ವೀಕು ಒಂದು ಮೀಟಿಂಗ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಪ್ರತಿಯೊಂದು ಫ್ಲೋರ್ಗೂ ಫ್ಲೋರ್ ಮ್ಯಾನೇಜರ್ಸ್ ಇರ್ತಾರೆ, ಸೊ ಅವ್ರ ಹತ್ರ ಡಿಸ್ಕಸ್ ಮಾಡ್ತೀವಿ. ಸೊ ನಾವೆಲ್ಲ ಮ್ಯಾನುಫ್ಯಾಕ್ಚರರ್ಸ್ ಜೊತೆ ಒಂದು ಮೀಟಿಂಗ್ ಮಾಡ್ತೀವಿ. ಸೊ ಅವ್ರ ಜೊತೆ ಎಲ್ಲ ಕುತ್ಕೊಂಡು ಇದನ್ನು ಒಂದು team, collective team effort.
Very nice sir.
ಈ ಏನು ಇದನ್ನು ನೀವು ಔಟ್ಪುಟ್ ನೋಡ್ತಾ ಇದ್ದೀರಾ, ಇದ್ರ ಹಿಂದೆ ಸುಮಾರು ಜನದ ಒಂದು ಪರಿಶ್ರಮ ಇದೆ, ತುಂಬ ಜನದ ಒಂದು ಬ್ರೈನ್ ಇದಿದೆ ಇದರಲ್ಲಿ.
ಹ್ಞೂ ಇದೊಂದೇ ಸ್ಟೋರಲ್ಲಿ ಸರ್ ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ ನಿಮ್ಮ ಜನ?
ಸರ್, ನಮ್ಮಲ್ಲಿ ಮೋರ್ ದೆನ್ ಟೂ ಹಂಡ್ರೆಡ್ ಮೇಲೆ ಎಂಪ್ಲಾಯೀಸ್ ಇದ್ದಾರೆ.
Very nice sir.
ಹೌದು.
ಈಗ ನಾನು ನಿಮಗೊಂದು ಒಂದು ವೈಯಕ್ತಿಕವಾದ ಪ್ರಶ್ನೆ ಕೇಳ್ತೀನಿ ಸರ್. ಇಷ್ಟು ಸ್ಯಾರೀಸಲ್ಲಿ ನಿಮ್ಮ ಮನೆಯವ್ರಿಗೆ ನೀವು ಇಷ್ಟಪಟ್ಟು ಕೊಡುವಂಥ ಸ್ಯಾರಿ ಯಾವುದು?
ಅಲ್ಲ, ನಮ್ಮನೆಯವ್ರಿಗೆ ನಾವು ಇಷ್ಟಪಟ್ಟು ಕೊಡೋದು ಸ್ಯಾರಿ ಏನಿರಲ್ಲ, ಅವ್ರು ಯಾವ್ದು ಇಷ್ಟಪಡ್ತಾರೋ ಅದನ್ನೇ ನಾವು ಲೈಕ್ ಅಂತ ಮಾಡ್ಬಿಡ್ತೇವೆ.
ನೋಡಿ, ನೀವು ಎಮ್ ಡಿ ಆಗಿ ಏನಾದರೂ ಆಗಿ ಹೆಂಡತಿ ಇಷ್ಟಪಟ್ಟಿದ್ದೇ ಕೊಡಬೇಕು, ನೀವು ಇಷ್ಟಪಟ್ಟಿದ್ದೆಲ್ಲ ತಗೊಳಕ್ ಸಾಧ್ಯನೇ ಇಲ್ಲ. ಕಸ್ಟಮರ್ಸ್ಗಳು ಸಿಕ್ಕಾಪಟ್ಟೆ ಜನ ನೋಡ್ತಾ ಇರ್ತಾರೆ ಸರ್. ಇದುವರೆಗೂ ಸುದರ್ಶನ್ ಸಿಲ್ಕ್ ಬಂದಿ ಬರದೇ ಇದ್ದವ್ರಿಗೆ, I would say ಸುಮಾರು ಲಕ್ಷಾಂತರ ಜನ ಬಂದಿದ್ದಾರೆ, ಬರದೇ ಇದ್ದವ್ರು ನೋಡ್ತಾ ಇದ್ರೆ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು. ಅಲ್ಲ, ಬ ನಾವು ಹೇಳೋದು ಇಷ್ಟೇ, ಸುದರ್ಶನ್ ಸಿಲ್ಕ್ಸ್ ಮಲ್ಲೇಶ್ವರಂಗೆ ಬನ್ನಿ, ಬಂದು ನಮ್ಮ ಒಂದು ಫ್ಲೋರು, ನಮ್ಮ ಸ್ಟೋರ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಿ. ನಮ್ಮಲ್ಲಿ ಟೂ ಹಂಡ್ರೆಡ್ ರುಪೀಸಿಂದ ಹಿಡಿದು ಟೂ ಲ್ಯಾಕ್ ರುಪೀಸ್ವರೆಗೂ ಸ್ಯಾರೀಸ್ ಸಿಗುತ್ತೆ. ಪ್ಲಸ್ಸು ಅದಲ್ಲದೆ jewellery nine one six hallmark jewellery ಸಿಗುತ್ತೆ ಇಲ್ಲಿ. ಅದಕ್ಕೆ ವಿಶೇಷವಾದ ಆಫರ್ಸ್ಗಳು ರನ್ ಮಾಡ್ತಾ ಇದ್ದೀವಿ. ಈ ಹಬ್ಬ ವರಮಹಾಲಕ್ಷ್ಮಿ ಹಬ್ಬಕ್ಕೆಂದೇ ಆಫರ್ಸ್ ಇದೆ. ಆ ಆಫರ್ಸ್ ಏನಂದರೆ, ಇವಾಗ ಹಂಡ್ರೆಡ್ ರುಪೀಸು ಪ್ರಿವೇಲಿಂಗ್ ಮಾರ್ಕೆಟ್ ರೇಟುಗಿನ್ನ ಕಮ್ಮಿಯಾಗಿ ನಾವು ಕೊಡ್ತಾ ಇದ್ದೀವಿ. ಅದಲ್ಲದೆ ನಿಮ್ಮ ಒಂದು ಹಳೆ ಚಿನ್ನ ನೀವೇನಾದರೂ ನಮ್ಮಲ್ಲಿ ಎಕ್ಸ್ಚೇಂಜ್ ಮಾಡೋಕ್ಕೆ ತೊಗೊಂಬಂದರೆ ಅದಕ್ಕೆ ಹಂಡ್ರೆಡ್ ರುಪೀಸ್ ಹೆಚ್ಚಾಗಿ ನಾವು ಕೊಡ್ತೀವಿ.
Very nice.
Plus silver articles ಮೇಲೆ ಯಾವುದೇ ಒಂದು ರೀತಿ ವೇಸ್ಟೇಜ್ ಆಗಲಿ, ಮೇಕಿಂಗ್ ಚಾರ್ಜಸ್ ಆಗಲಿ ಏನೂ ನಾವು ಚಾರ್ಜ್ ಮಾಡೋದಿಲ್ಲ.
ಪ್ಲಸ್ ಸಾರೀಸು, ಜ್ಯುವೆಲ್ರೀಸ್ ಅಲ್ಲದೆ ಮೆನ್ಸ್ಗೆ ಬೇಕಾಗಿರುವಂಥ ಸೂಟ್ಸು, ಶೇರ್ವಾನೀಸು, ಕುರ್ತಾ ಪೈಜಾಮಾಸು ಮತ್ತು ರೆಡಿ ಟು ವೇರು ಮತ್ತು ಸೂಟಿಂಗ್ ಶರ್ಟಿಂಗ್ಸು ಎಲ್ಲ ಸಿಗುತ್ತೆ. ಕಿಡ್ಸ್ಗೆ ಬೇಕಾಗಿರುವಂಥದ್ದು ಇದೆ ನಮ್ಮಲ್ಲಿ. ಲೇಡೀಸ್ಗೆ ಬ್ರೈಡಲ್ ವೇರ್, ಲೆಹೆಂಗಾಸು ಮತ್ತು ಘಾಗ್ರಾ ಚೋಲೀಸು, ಸಲ್ವಾರ್ ಕಮೀಸ್ ಎಲ್ಲ ಒಂದು ಒನ್ ಸ್ಟೋರ್ ನಿಮಗೆ ಅಲ್ಲಿ ಎಲ್ಲ ಸಿಗುತ್ತೆ ಸರ್. ನಾನು ಹೇಳ್ಬೋದು ಅಂದರೆ ಇದು this is a one shop correct shopping destination ಅಂತಲೇ ಹೇಳ್ಬೋದು.
One step solution for each and everything ಅಂತಾನೆ ಹೇಳ್ಬೋದು. ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅರ್ಪಿಸುವ ಆಯುಷ್ ಆರೋಗ್ಯ ಅದೃಷ್ಟ.